ನನ್ನ ಮಗನೇ ಜಗದೀಶ, ನೀನು ಮಾಡ್ತಾರಂಥ ಅಲ್ಕ ಕೆಲ್ಸಗಳಿಗೆ ದರ್ಶನ್ ಅವ್ರ ಹೆಸರು ಆಗಿರ್ಬೋದು, ಫ್ಯಾನ್ಸ್ ಹೆಸರುಗಳು ಎತ್ಕೊಂಬಂದಂದ್ರೆ ಕೆರ ಕಿತ್ತೋದಂಗೆ ಹೊಡಿತೀವಿ. ನೀನು ಮಾಡ್ತಾರ ಅಲ್ಕ ಕೆಲ್ಸಗಳು, ಪಬ್ಲಿಕಲ್ಲಿ ನಿನ್ನ ನಡ್ಕೊತಾರೋ ರೀತಿ, ನೀನು ಬಳಸ್ತಾರಂಥ ಭಾಷೆ ನಿನ್ನ ಹತೋಟಿನಲ್ಲಿ ಇಲ್ಲ. ನೀನು ಮಾಡ್ತಾರಂಥ ಅಲ್ಕ ಕೆಲ್ಸಗಳಿಗೆ ಪಬ್ಲಿಕ್ ನಿನ್ನ ನಾಯಿ ಹೊಡೆದಂಗೆ ಹೊಡೆದವ್ರೆ. ಅದಕ್ಕೆ ದರ್ಶನನಾಗಲಿ ಅವ್ರ ಫ್ಯಾನ್ಸ್ ಆಗಲಿ ಯಾವುದೇ ಕಾರಣ ಅಲ್ಲ. ಯಾಕೆ ಹೇಳ್ಕೊಂಚ ನಮ್ಮನ್ನ ಬೇವರ್ಸಿ ನನ್ನ ಮಗನೇ, ಮಾನ ಮರ್ಯಾದಿಲ್ಲ ನಿನಗೆ. ನೀನು ಇದಕ್ಕೆ ಬರ್ಬೇಕನ್ಬಿಟ್ಟು ಅಲ್ಲಿ ಲೈಮ್ ಲೈಟ್ ಬರ್ಬೇಕಂದ್ರೆ ದರ್ಶನನ ಅವ್ರ ಹೆಸರು ಎತ್ಕೊಂತೇನ? ಮಾನ್ಗೇಟ್ ನನ್ನ ಮಗನೇ, ಇನ್ನೋದು ಯಾವಾಗ ಬುದ್ಧಿ ಕಲಿತೀಯೋ? ಇದು ಏನಪ್ಪ ಬೆಂಗಳೂರು ದೇವತೆ ಅಣ್ಣಮ್ಮ ಸರಿಯಾಗಿ ಪಾಠ ಕಲ್ಸೈತೆ ನಿನಗೆ. ಇನ್ನು ಮೇಲೆ ಬುದ್ಧಿ ಕಲಿ, ಇಲ್ಲ ಅಂದರೆ ಹಿಂಗೆ ಕಂಟಿನ್ಯೂ ಆಗ್ತಾ ಇರ್ತದೆ ನಿನಗೆ. ಮಾನ್ಗೇಟ್ ನನ್ನ ಮಗನೇ, ಏನೋ ಸ್ವಲ್ಪ ಮಾನ ಮರ್ಯಾದೆ ಇಲ್ವಲ್ಲ. ಮೊದಲು ಕರೆಕ್ಟಾಗಿದ್ದ ಈತ ಭ್ರಷ್ಟಾಚಾರದ ವಿರುದ್ಧ ಹೋರಾಟಗಳು ಮಾಡಿದ್ರೆ ಎಲ್ಲ ಇಡೀ ಕರ್ನಾಟಕವನ್ನು ಬೆಂಬಲಿಸುತ್ತೆ. ಅದು ಬಿಟ್ಟು ಇವನು ಯಾರೋ ಇದು ಏನಪ್ಪ ದಾರಿನೋಗೋ ಇರೋ ಹೋಗೋವನ್ನ ಕೂಲಿ ಕಾರ್ಮಿಕರ ಮೇಲೆ ಕೈ ಎತ್ತೋದು ಹೊಡಿಯೋದು, ಇವನು ಯಾವನ ಅಧಿಕಾರ ಕೊಟ್ಟೆ ಲಾಠಿ ಎತ್ಕೊಂಡು ಇವನು ಯಾವನು ಇವನು ಇವ್ರಪ್ಪನ ಮನೆ ಅನ್ನ ತಿಂದವ್ರು ಅವರು, ಅವ್ರ ಮೇಲೆ ಕೈ ಎತ್ತಕ್ಕೆ ಇವನಿಗೇನು ನೈತಿಕತೆ ಇದೆ? ಇವನೇನು ಪೊಲೀಸಾ? ಪೊಲೀಸ್ ಅವರೇ ಅಲ್ಲಿ ಯಾರೋ ಒಬ್ರು ಕೈ ಎತ್ತಿದ್ ಮಾಡಿಲ್ಲ. ಕಾನೂನು ಸುವ್ಯವಸ್ಥೆ ಕಾಪಾಡ ಮಾಡೋರು ಅವರೇ ಲಾಠಿ ಎತ್ತಿ ಹೊಡಿಬೇಕಂದ್ರೆ ಅವರು ಹೈಯರ್ ಪರ್ಮಿಷನ್ ಬೇಕು ಲಾಠಿ ಚಾರ್ಜ್ ಮಾಡ್ಬೇಕಾದ್ರೆ. ಇವನು ಯಾವ ಬೋಳಿ ನನ್ನ ಮಗ ಅಲ್ಲಿ ಬಡವ್ರ ಮೇಲೆ ದೌರ್ಜನ್ಯ ಮಾಡೋದು ಇವನು? ಇವನು ಹೆಂಗೆ ಕೊಡುಗೆನಲ್ಲಿ ಹುಟ್ಟವನೋ ಎಲ್ಲರೂ ಹಂಗೆ ಹುಟ್ಟಿರೋದು, ಎಲ್ಲ ಲೋಕಲ್ಗಳೇ. ದೇವ್ರ ಕೆಲಸ ಮಾಡ್ತವ್ರೆ. ಇವ್ನ ಯುವಕರಿಗೆ ಏನನ್ನ ಅನುದಾನ ಮಾಡ್ಸೋಣ ಇದು ಮಾಡೋದಿಲ್ಲ. ಬೆಳ್ದವನೆ ದಡ್ಡ ನನ್ನ ಮಗ, ಮುದುಕ್ ನನ್ನ ಮಗ, ಏನೋ ಯುವಕರು ಮಾಡ್ತಾರೆ, ಸಹಾಯ ಮಾಡಬೇಕು. ರೋಡಲ್ಲಿ ಇಕ್ಕಿಜ ಅಂದರೆ ಏನು ಇವ್ರ ಮನೆಗೆ ಇಕ್ಬೇಕಾ ದೇವ್ರ ಎತ್ಕೊಂಬಂದೆ? ಎಲ್ಲ ರೋಡಲ್ಲೇ ಇಕ್ಕೋದು, ಗಣೇಶ ಅಣ್ಣಮ್ಮನೆಲ್ಲ ರೋಡಲ್ಲೇ ಇಕ್ಕೋದು. ಸಾರ್ವಜನಿಕರು ಬಂದೇ ಆಶೀರ್ವಾದ ತಗೊಂಡ್ಲಿ, ಆ ತಾಯಿಗೆ ಆ ಭಕ್ತರು ಏನು ಕೊಡಬೇಕೋ ಅದನ್ನೆಲ್ಲ ಕೊಟ್ಟು ಅದನ್ನು ಏನು ಅವ್ರ ಕಡೆಯಿಂದ ದೇವರಿಂದ ತೊಗೊಬೇಕೋ ಅದನ್ನು ತೊಗೊಳಕ್ಕೆ ಅಲ್ಲಿಗೆ ಬರ್ತಾರೆ. ಇವಂದೇನು ಸೆಂಟ್ರಲ್ಲಿ ಏನು ಕೊಡುಗೆಲಿ ಏನು ಇವ್ರ ಅಪ್ಪಂದ ಬೇಕಾ ಈ ಬೋಳಿ ಮಗನಿಗೆ ಇವೆಲ್ಲ? ಈ ಬಂದ ಮೇಲೆ ಇದೇ ಬಾಳ್ ಬಾಳ್ತಾನೆ ಅವನು. ಚಪ್ಪರೆ ದೋಗಣೆ ಬೀದಿ ಬೀದಿ ಗಲಾಟೆಗಳು ಮಾಡಿಕೊಂಡು ಅವನು ಗಲಾಟೆ ಮಾಡಿಲ್ಲದೆ ನಿದ್ದೆ ಬರಲ್ಲ. ಒಬ್ಬರನ್ನ ಬೈದಿಲ್ಲ ಅಂದರೆ ಅವನಿಗೆ ನಿದ್ದೆ ಬರಲ್ಲ, ಮಾನಸಿಕ ಅಸ್ವಸ್ಥ ಆಗಿದ್ದಾನೆ. ಅದರಿಂದ ಅವ್ನು ಬಂದ ಮೇಲೆ ನಿಮ್ಹಾನ್ಸಲ್ಲಿ ಚಿಕಿತ್ಸೆ ಕೊಡಿಸಿದ್ರೆ ಉತ್ತಮ. ಸಾರ್ವಜನಿಕರಿಗೆ ಅವ್ನು ಬಂದ ಮೇಲೆ ಇನ್ನೂ ತೊಂದರೆ ಆಗುತ್ತೆ. ಜೈಲಿಂದ ಬಂದಮೇಲೆ ತಿರ್ಗಾ ತೊಂದರೆ ಮಾಡ್ತಾನೆ, ಪಬ್ಲಿಕ್ ಮೇಲೆ ಹೋಗ್ತಾನೆ, ಲಾಠಿನಲ್ಲಿ ಹೊಡಿತಾನೆ. ಇವನು ಯಾರು? ಜಗದೀಶ್ ಯಾರು? ಮನುಷ್ಯನ ಗುಣ ಇಲ್ಲ ಅವನಿಗೆ. ಏನು ನೋಡ್ತಾ ಇದೀವಿ ನಿನ್ನೆ ಮೊನ್ನೆ ಎಲ್ಲ ರೋಡಿ ಆಡ್ದಂಗೆ ಆಡ್ತಿದ್ದಾನೆ ಅವ್ನು. ಬಿಗ್ ಬಾಸ್ಗೆ ಹೋಗಿದ್ದು ಏನು ಕಲ್ತಿದ್ದಾನೆ? ಏನಿಲ್ಲ. ನಿಜ ಜೀವನದಲ್ಲಿ ಏನು ಕಲ್ತಾನೆ? ಏನಿಲ್ಲ. ಏನು ಈ ಪಾರ್ಟಿ ಇವನು ದಾಂಧಲೆ ಮಾಡ್ತಾನೆ, ರೋಡ್ಗಳಲ್ಲಿ ಸ್ಟಿಕ್ ಎತ್ಕೊಂಡು ಹೊಡಿಯೋದು ಮಾಡೋ. ಯಾ ನನ್ನ ಮಗ ಇವನಿಗೆ ರೈಟ್ಸ್ ಕೊಟ್ಟರು? ಯಾರೀತ ಇವನು? ನಮ್ಮ ತಂದೆ ಜನಸಾಮಾನ್ಯ ಅಷ್ಟೇ. ಇವನೇನು ಮ್ಯಾಲಿಂದ ಇಳಿದು ಬಂದಿಲ್ಲ. ಮಾತಾಡಿದ್ರೆ ದೊಣ್ಣೆ ಎತ್ಕೊಂಡು ಹೊಡಿಯೋದು, ಪಬ್ಲಿಕ್ಗೆ ಅಮ್ಮ ಅಕ್ಕ ಅನ್ನೋದು. ಏ ಜಗದೀಶ್, ನೀನು ಕೇಳ್ತೀನಿ, ನೀನು ಎತ್ತಿರೋ ತಾಯಿನ ಇಲ್ಲಿ ಯಾರೋ ದೆವ್ವ ಎತ್ತೈತಪ್ಪ ನಿನ್ನ? ಅಕ್ಕ ತಂಗಿ ಜೊತೆಗೆ ಬೆಳೆದಿಲ್ಲ ನೀನು? ಏ ರಾಸ್ಕಲ್, ಅಕ್ಕ ತಂಗಿ ಜೊತೆಗೆ ಬೆಳೆದಿಲ್ಲ ನೀನು? ಎಷ್ಟು ಜನ ತಾಯಿ ತಂಗಿಗಳು ಬೇಕಾ ನಿನಗೆ? ಬೋಳಿ ಮಗನೇ, ನಿನ್ಗೆ ಎಷ್ಟು ಜನ ಬೇಕು?
ನಿನಗೆ ಯಾರೋ ತಾಯಿ ತಂದೆ ಅಕ್ಕ ತಮ್ಮ ಯಾರೋ ನಿನಗೆ ಸಂಬಂಧಕ್ಕೆ ಬೆಲೆನೇ ಇಲ್ವಾ ನಿನಗೆ? ಆ ಹೇಳಿದ್ದೆ ನಿನಗೆ, ನಿನಗೆ ದೇವರೇ ಕೊಡ್ತೆ ಶಿಕ್ಷೆ ಅಂದ್ಬಿಟ್ಟು. ಅವ್ರೇನೋ ದೇವ್ರ ಕೆಲಸ ಮಾಡೋಕೆ ಅಣ್ಣಮ್ಮ ಇಕ್ಕರೆ ನಿನಗೆ ಯಾಕೋ ಉರಿ? ಲೇ, ಎಲ್ಲ ಧರ್ಮದ ಬಗ್ಗೆ ಹಂಗೆ ಮಾತಾಡ್ತೀಯನ ನೀನು? ಬೋಳಿ ಮಗನೇ ಜಗದೀಶ, ಎಲ್ಲರ ಬಗ್ಗೆ ಹಂಗೆ ಮಾತಾಡ್ತೀಯ ನೀನು? ನಿಂದೇನು ಕೆಲಸ ನಿಂದು? ನಿಮ್ಮ ಅಪ್ಪಂದೇನ ಕೊಡ್ಗೇಳಿ ಊರು? ಏನೋ ದೇವ್ರ ಕೆಲಸ ಮಾಡ್ತಾರೆ, ರೋಡಾಗ ಹೋಗೋ ಅಮಾಯಕರ ಮೇಲೆಲ್ಲ ದೌರ್ಜನ್ಯ ಹೊಡಿತಿಯಲ್ಲ, ನಿನ್ಗೆ ಯಾವನ ರೈಟ್ಸ್ ಕೊಟ್ಟಿದ್ದು? ಪೊಲೀಸವ್ರ ಬಗ್ಗೆ ಮಾತಾಡ್ತಿಯಲ್ಲ, ಕೊಡ್ಗೇಳಿ ಪೊಲೀಸವ್ರ ಬಗ್ಗೆ, ಅವ್ರ ಬಗ್ಗೆ ದೇವ್ರ ಇಟ್ಟಿರೋದು ಕಾಸು ಇಸ್ಕೊಂಬಿಟ್ರು ಹಂಗೆ ಲಂಚ ಅಂತೆಲ್ಲ ಮಾತಾಡ್ತಿಯಲ್ಲ. ಬೇವರ್ಸಿ ನನ್ನ ಮಗನೇ ಜಗದೀಶ, ನಿನಗೆ ಹೇಳ್ತಾ ಇರೋದು. ಅದೇ Kodigehalli police station inspector, sub inspector ಪೀಸ್ಗಳಿಲ್ಲ ಅಂದಿರ ನಿನಗೆ ಪಾಯಸ ಮಾಡಾಕ್ಬಿಟ್ಟಿರೋರು ನಿನಗೆ ಅಲ್ಲಿರೋರು. ಆ ನಾಚಿಕೆ ಮಾನ ಮರ್ಯಾದಿಲ್ಲ, ಪೊಲೀಸವ್ರನ್ನೇ ಬೈಚೆ ನೀನು. ಆ ಮಾನ್ಗೆಟ್ ನನ್ನ ಮಗನೇ, ನಮ್ಮ ಮಗನ ನಿನಗೆ ಅದು ಜೈಲಿಗೆ ಹಾಕ್ಬಾರ್ದು, ನಿನಗೆ ಜೇಸಿಗೆ ಹಾಕೋರೆ, ನಿಮ್ಮಾನ್ಸ್ ತಗೊಂಡಾಗ ಹಾಕ್ಬೇಕು ನಿನಗೆ. ಏನೋ ದುರಾಂಕಾರ ನಿನಗೆ, ಎಷ್ಟು ಸಾವಿರ ಕೋಟಿಗೆ ತೂಗ್ತೀಯ ನೀನು? ಆ ದೊಡ್ಡ ಪುಡಂಗೇನ ನೀನು? ಮಾತತ್ರ ಇನ್ಸೂರೆನ್ಸ್ ಅಂತೆ. ಬೋಳಿ ಮಗನೇ, ನಿನಗೆ ಇನ್ಸೂರೆನ್ಸ್ ಮಾಡ್ಕೊ ಫಸ್ಟು. ಮೂಗಲ್ಲಿ ಶರ್ವ ಇಳಿತೈತೆ, ಫಸ್ಟ್ ಇನ್ಸೂರೆನ್ಸ್ ಮಾಡ್ಕೊಳ್ಳ ನೀನು. ಆ ಸುಮ್ಮನೆ ಅಮಾಯಕರ ಮೇಲೆ ದೌರ್ಜನ್ಯ ಮಾಡ್ತೇನೋ, ಯಾರೂ ಸಹಿಸ್ಕೊಳಲ್ಲ. ಕೊಟ್ಟವ್ರು ನೋಡಿ ಇವಾಗ ನಿನಗೆ ತಗೋ, ನಿನ್ಗೋ ನಿನ್ನ ಮಗನಿಗೆ ಗನ್ಮ್ಯಾನ್ಗ ಏನಕ್ಕ ನಿನ್ನ ಗನ್ಮ್ಯಾನ್ ಏನು ಕಟ್ಟೆ ಹಾಕಿದ್ಯಾ ನೀನು ಸಮಾಜಕ್ಕೆ ನೀನು? ಆ ರೋಲ್ ಕಾಲ್ ನನ್ನ ಮಗನೇ ನೀನು, ನಿನಗೆ ಗನ್ಮ್ಯಾನ್ ಬೇರೆ ಕೇಳು. ಗನ್ಮ್ಯಾನ್ ಪೊಲೀಸ್ ಕಮಿಷನರ್ಗೆ ಹೇಳ್ತೀನಿ, ಇವ್ನು ಯಾವುದೇ ರೀತಿ ಪ್ರೈವೇಟ್ ಏಜೆನ್ಸಿ ಗನ್ಮ್ಯಾನ್ಗಳು ಇಟ್ಕೊಬಾರ್ದು, ಇಲ್ಲ ಮುಂದಕ್ಕೆ ಅನಾಹುತ ಆಗುತ್ತೆ, ಇವನ್ ಮೇಲೆ ಕ್ರಮ ಜರುಗಿಸ್ಬೇಕು. ಪೊಲೀಸ್ ಕಮಿಷನರ್ ಅವ್ರು ಬೈತಾನೆ, ವಯಸ್ಸಲ್ಲಿ ಹೋಗ್ತಾರೆ ಪೊಲೀಸವ್ರಿಗೆ ಕಂಡು ಕಂಡಂಗೆ ಮಾತಾಡ್ತಾನೆ. ಏನು ನಿಮ್ಮ ಅಪ್ಪನ ಮನೆ ಅನ್ನ ಹಾಕಿದ್ಯೇನೋ ಇಲ್ಲ ಆಸ್ತಿ ತಿಂದವ್ರೇನೋ ಪೊಲೀಸವರು? ಏನು ದತ್ತಕ್ಕೆ ತೊಗೊಂಡಿದ್ಯಾ ಇಲ್ಲ ಲೀಸ್ಗೆ ಹಾಕೊಂಡಿದ್ಯಾ ಪೊಲೀಸವ್ರನ್ನ? ಬೋಳಿ ನನ್ನ ಮಗನೇ, ಏ ಜಗದೀಶ, ಲೇ ಗಂಡು ಸೀಡ್ಲೆಸ್ ನನ್ನ ಮಗನೇ, ಬಡವ್ರ ಮೇಲೆ ನೋಡ್ಸೇನೋ ನಿಂದು? ನಿನ್ನೆ ನೋಡಿ ಗೊತ್ತಾಯ್ತಲ್ಲ. ಆ ಎಲ್ಲ ಹಾಕೋರು ನಿಂದು, ನೀನು ಏಟ್ಗಳು ತಿಂದಿದ್ದೆ ಹಾಕೋರು ಇನ್ನು ರೀಲ್ಸಲ್ಲಿ. ದರ್ಶನ್ ಅವ್ರ ಬಗ್ಗೆ ಮಾತಾಡ್ತೇನ ಬೋಳಿ ನನ್ನ ಮಗನೇ, ನೀನೇನೋ ನಿನಗೆ ನೈತಿಕತೆ ಅವ್ರ ಬಗ್ಗೆ ಮಾತಾಡೋಕ್ಕೆ? ಯಾರೋ ಆ ಕೂಲಿ ಪಾಲಿ ಮಾಡ್ಕೊಂಡು ಮನೆಗೆ ಹೋಗ್ತಾರ, ರೋಡಲ್ಲಿ ಕತ್ತಿಗಳಿಸ್ಕೋದು, ಅಮ್ಮ ಹಾಕ್ಕೊಳೋದು, ಲಾಠಿ ಎತ್ಕೊಳೋದು, ಏನೋ ನಿನಗೆ ಎಷ್ಟೋ ಸೊಕ್ಕು ನಿನಗೆ ಬೇಕಾಯ್ತಾ? ಊರವ್ರವ್ರ ಇಕ್ಕರು ನಿನಗೆ ಬೇಕಾ? ನಿನ್ನೂರಲ್ಲೇ ನಾಲ್ಕು ಜನ ನೀನು ಒಳ್ಳೆಯವನಲ್ಲ, ಬೇವರ್ಸಿ ನನ್ನ ಮಗನ ನಿನಗೆ. ಅವನೊಬ್ನು ಅವನೇ, ಇನ್ನು ಅವನಿಗೆ ಸಿಕ್ಕಿ ಇನ್ನೂ ಬಿದ್ದಿಲ್ಲ. ಯಾರ ಪಟ್ರಾಜು ಇವನ್ ಶಿಷ್ಯ ಅವನು. ಲೇ ನನಗೆ ಹೇಳ್ತಾರಲ್ಲ, ಹೋಗ ಕಾಪಾಡು ಹೋಗ ಅಣ್ಣಾಡಿ ನನ್ನ ಮಕ್ಕಳ, ಥೂ ಅಮ್ಮಮ್ ಗಂಡು ನನ್ನ ಮಕ್ಕಳು, ನೀವು ಬಡವ್ರ ಮೇಲೆ ದೌರ್ಜನ್ಯ ಮಾಡ್ತೀವ?
ಪೊಲೀಸವ್ರಿಗೆ ಹೇಳ್ತೀನಿ, ಕಮಿಷನರ್ ಅವ್ರಿಗೆ, ದಯವಿಟ್ಟು ಕಮಿಷನರ್ ಸಾಹೇಬ್ರೆ, ಇವನಿಗೇನು ಪ್ರೈವೇಟ್ ಅವ್ನು ಇಕ್ಕೊಂಡು ಗನ್ಮ್ಯಾನಿಗೆ ಆಟ್ ಬೂಟ್ ಅಂತ ದೇವ್ಳು ನೋಡ್ತಾನೋ, ಇನ್ಮೇಲೆ ಇವ್ನು ಯಾವುದೇ ರೀತಿ ಗನ್ಮ್ಯಾನಿಗೆ ಇಕ್ಕೊಂಬಾರ್ದು. ಇಕ್ಕೊಂಡ್ರೆ ಮುಂದಕ್ಕೆ ಏನು ಬೇಕಾದ್ರೂ ಅನಾಹುತ ಆಗುತ್ತೆ. ಅಮಾಯಕರ ಮೇಲೆ ಇವ್ನು ಏನು ಬೇಕಾದ್ರೂ ಇವನು ಏನು ಮಾಡೋಕ್ಕೋ ಏಸವನಲ್ಲ ಇವನು. ಇವ್ನಿಗೆ ಯಾವುದೋ ಲಂಗಲಗಾಮಿಲ್ಲ. ಮಾನ್ಗೇಟ್ ನನ್ನ ಮಗ ಇವನು ಜಗದೀಶ. ಪೊಲೀಸವ್ರು ಬರ್ತಾನ 24 ಅವರ್ ಕೆಲಸ ಮಾಡೋದಕ್ಕೆ ನನ್ನ ಮಗನೇ ಇವಾಗ ನೀವು ಉಸಿರಿರೋದು. ಅವ್ರ ಮೇಲೆ ದುಡ್ಚೆ ನೀನು. ಎಲ್ಲ ಪಕ್ಷದವ್ರಿಗೂ ಬೈತ್ಯಾ, ಎಲ್ಲ ಹೀರೋಗಳಿಗೂ ಬೈತ್ಯಾ, ಯಾರೋ ರಚಿತಾ ರಾಮ ಆ ಹೆಣ್ಮಕ್ಳಿಗೆ ಏನನ್ನ ಮಾತಾಡ್ತೀಯ. ಅದಕ್ಕೆ ಇದು ಬೆಂಗಳೂರು ನಗರ ದೇವತೆ ಅಣ್ಣಮ್ಮ ನಿನಗೆ ಈ ಥರ ಕೊಟ್ಟಿರೋದು ಪ್ರಸಾದ. ನಿನಗೆ ಆ ಅಣ್ಣಮ್ಮನೆ ಕೊಟ್ಟಿರೋ ನಿನ್ ಪ್ರಸಾದ ಚೆನ್ನಾಗಿತ್ತಾ? ಹೋಗಿದ್ಯಾ ಒಳಗಡೆ ಹೋಗಿ ಬಾ. ಬಂದ್ಮೇಲೆ ನನ್ನ ಬುದ್ಧಿ ಕಲ್ತ್ಕೊಂಡು ಅಣ್ಣಮ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ತಪ್ಪಾಯ್ತು ಅಂತ ಕೈ ಮುಕ್ಕೊಂಡು ದರ್ಶನ ಹಾಕ್ಬಿಟ್ಟು ಇನ್ಮೇಲೆ ಮಾಡಲ್ಲ ಅಂತ ಹೇಳ್ಕೊಂಬ ಅಣ್ಣಮ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಜಗದೀಶ. ಅವಾಗಣ ದೇವ್ರು ಕಾಪಾಡ್ತೈತೆ. ಒಳ್ಳೆ ಬುದ್ಧಿ ಕಳಿ, ದೊಡ್ಡೋರು ಚಿಕ್ಕೋರು ಇಟ್ಕೊ ಮನ್ಸಲ್ಲಿ. ಮಾನ್ಗೇಟ್ ನನ್ನ ಮಗನೇ, ಚಿಕ್ಕ ಚಿಕ್ಕ ಹುಡುಗ್ರ ಕೈಯೆಲ್ಲ ಏಟ್ ತಿಂಚಲ್ಲ, ಬೇಕೇನ ಈ ಬಿಕ್ನಾಸಿ ಬಾಳ್ ನಿಂದು?
ಬ್ರೋ ಈಗ.
ನಿನ್ನಿಂದ ನಿನ್ನ ಮಗನಿಗೆ ಬಿತ್ತ ಏಟುಗಳು. ಥು.